ಹುಟ್ಟಿದ ನಕ್ಷತ್ರ ಹಾಗೂ ಪ್ರಾಣಿಗಳು. ಅಶ್ವಿನಿ ನಕ್ಷತ್ರ ಕುದುರೆ, ಭರಣಿ ನಕ್ಷತ್ರ ಆನೆ, ಕೃತಿಕಾ ನಕ್ಷತ್ರ ಆನೆ, ರೋಹಿಣಿ ನಕ್ಷತ್ರ ಹಾವು, ಮೃಗಶಿರ ನಕ್ಷತ್ರ ಹಾವು, ಆರುದ್ರ ನಕ್ಷತ್ರ ನಾಯಿ, ಪುನರ್ವಸು ನಕ್ಷತ್ರ ಬೆಕ್ಕು, ಪುಷ್ಯಮಿ ನಕ್ಷತ್ರ ಮೇಕೆ, ಆಶ್ಲೇಷ ನಕ್ಷತ್ರ ಬೆಕ್ಕು, ಮಕ ನಕ್ಷತ್ರ ಇಲಿ, ಪುಬ್ಬ ನಕ್ಷತ್ರ ಇಲಿ, ಉತ್ತರ ನಕ್ಷತ್ರ ಹಸು. ಹಸ್ತ ನಕ್ಷತ್ರ ನವಿಲು, ವಿಶಾಖ ನಕ್ಷತ್ರ ಹುಲಿ, ಚಿತ್ತ ನಕ್ಷತ್ರ ಹುಲಿ, ಸ್ವಾತಿ ನಕ್ಷತ್ರ ನವಿಲು, ಅನುರಾಧ ನಕ್ಷತ್ರ ಲೇಡಿ, ಜ್ಯೇಷ್ಠ ನಕ್ಷತ್ರ ಲೇಡಿ, ಮೂಲ ನಕ್ಷತ್ರ ನಾಯಿ, ಪೂರ್ವ ಆಷಾಢ ನಕ್ಷತ್ರ ಕೋತಿ, ಉತ್ತರ ಆಷಾಢ ನಕ್ಷತ್ರ ಸಿಂಹ, ಶ್ರಾವಣ ನಕ್ಷತ್ರ ಕುದುರೆ, ಧನಿಷ್ಠ ನಕ್ಷತ್ರ ಮುಂಗುಸಿ, ಶತಭಿಷ ನಕ್ಷತ್ರ ಕೋತಿ, ಪೂರ್ವಭಾದ್ರ ನಕ್ಷತ್ರ ಸಿಂಹ, ಉತ್ತರ ಭಾದ್ರ ನಕ್ಷತ್ರ ಕುದುರೆ, ರೇವತಿ ನಕ್ಷತ್ರ ಆನೆ. ಧನ್ಯವಾದಗಳು.